ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮತ್ತೆ ಎಂಟ್ರಿ ಕೊಟ್ಟಿದೆ ಹೆದ್ದಾರಿ ದರೋಡೆಕೋರರ ಗ್ಯಾಂಗ್. ತಡರಾತ್ರಿ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದರೋಡೆಯಾಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಗಣಂಗೂರು ಬಳಿ ಆಗಿರುವಂತಹ ಘಟನೆ ಇದು. ನೋಡಿ, ಹೆದ್ದಾರಿ ಹಂತಕರು ಅಂದ್ರೆ ದರೋಡೆಕೋರರು ಇವರು ಎಲ್ಲ ದೋಚ್ಕೊಂಡು ಪರಾರಿ ಆಗ್ತಾರೆ. ಅದು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಗಣಂಗೂರು ಬಳಿ ಆಗಿರುವಂತಹ ಘಟನೆ. ಅವರೇಕಾಯಿ ತುಂಬಿಕೊಂಡು ಬರ್ತಾ ಇದ್ದಂತಹ ವಾಹನ ತಡೆದು ರಾಬರಿ ಮಾಡಿದ್ದಾರೆ. ಗೂಡ್ಸ್ ವಾಹನದಲ್ಲಿ ಮೈಸೂರಿನಿಂದ ಮಂಡ್ಯಗೆ ಬರ್ತಾ ಇದ್ರು ಪ್ರಸನ್ನ. ಗೂಡ್ಸ್ ವಾಹನ ತಡೆದು ಸುಮಾರು 70,000 ಹಣ ರಾಬರಿ ಮಾಡಿದ್ದಾರೆ. ಶ್ರೀರಂಗಪಟ್ಟಣ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ನೋಡಿ, ಹೆದ್ದಾರಿ ದರೋಡೆಕೋರರು ಅಂತ ಹೇಳಿದ್ರೆ ಹೈವೇದಲ್ಲಿ ಇರ್ತಾರೆ ಇವರು, ನಾರ್ಮಲ್ ಆಗಿ ಕಾಣಿಸ್ತಿರ್ತಾರೆ, ಎಲ್ಲ ಮಾರಕಾಸ್ತ್ರನ ಇಟ್ಕೊಂಡಿರ್ತಾರೆ, ಒಂದು ಗ್ಯಾಂಗೇ ಇರುತ್ತೆ. ಕೈ ಹೊಡಿತಾರೆ ಅಂದ್ರೆ ಹಣ ಡ್ರಾಪ್ ಮಾಡಿ ಅಂತ. ಈ ಕಾರ್ಗೀರ್ನವರೆಲ್ಲ ಡ್ರಾಪ್ ಮಾಡಿದ್ರೆ ಮುಗುದೇ ಹೋಯ್ತು, ಎಲ್ಲ ದೋಚ್ಕೊಂಡು ಕೊಡದೇ ಇದ್ರೆ ಕೊಲೆ ಮಾಡಿ ಕೂಡ ಹೋಗ್ತಾರೆ ಇವರು. ಈಗ ಅವರು ಗೂಡ್ಸ್ ವಾಹನ ಏನಿತ್ತು ಅವರೇಕಾಯಿ ತುಂಬಿಕೊಂಡು ಹೋಗ್ತಾ ಇದ್ರು ಮಾರ್ಕೆಟ್ಗೆ. 70,000 ಅವ್ರ ಹತ್ರ ದೋಚಿ ಅಲ್ಲಿಂದ ಎಸ್ಕೇಪ್ ಆಗಿರೋದು. ನೋಡಿ, ಸುರಕ್ಷತೆನೇ ಇಲ್ಲ. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡೋರಿಗೆ ಖಂಡಿತ ಇದು ಭಯ ಹುಟ್ಟಿಸುವಂತಹ ಒಂದು ಘಟನೆ. ಯಾಕಂತ ಹೇಳಿದ್ರೆ ಯಾರೋ ಒಂದು ಕೈ ಹೊಡಿತಾರಪ್ಪ ಮಧ್ಯರಾತ್ರಿಲಿ ಅಂದ್ರೆ ಸಹಜವಾಗಿ ಹೆಲ್ಪ್ ಮಾಡೋಣ ಅಂತ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಗೊತ್ತಾಗುತ್ತೆ ಇವರು ದರೋಡೆಕೋರರು ಅಂತ ಹೇಳಿ ಅಟ್ಯಾಕ್ ಮಾಡ್ಬಿಡ್ತಾರೆ ಒಂದೇ ಸರಿಗೆ, ರಾಡ್ ಗಿಡ ಎಲ್ಲ ತಗೊಂಡು, ಆಮೇಲೆ ಖಾರದ ಪುಡಿ ಎರಚಿ ಅಥವಾ ಮಾರಕಾಸ್ತ್ರಗಳನ್ನ ಹೊಟ್ಟೆ ಅಥವಾ ಕುತ್ತಿಗೆ ಬಾಕಿ ಇಟ್ಟು ಎಲ್ಲ ನಿಮ್ಮಲ್ಲಿ ಏನೇನಿರುತ್ತೋ ಎಲ್ಲ ದೋಚ್ಕೊಂಡು ಪರಾರಿ ಆಗ್ತಾರೆ. ಇಲ್ಲಿ ಪೊಲೀಸರು ನೈಟ್ ಗಸ್ತನ್ನು ಜಾಸ್ತಿ ಮಾಡಬೇಕು. ಜೊತೆಗೆ ಪ್ರಾಧಿಕಾರದ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕೂಡ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು.